ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಈಗ ಕುಷ್ಟಗಿ ಅಡವಿರಾಯನ ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿಯೋಣ. ಅಡವಿರಾಯನ ದೇವಸ್ಥಾನ ಎಂದರೆ ಹನುಮನ ದೇವಸ್ಥಾನ. ಹನುಮಂತ ಜ್ಞಾನ, ಶಕ್ತಿ, ಧೈರ್ಯದ ದೇವತೆಯಾಗಿದ್ದಾರೆ. ಇವರನ್ನು ಆರಾಧಿಸುವುದರಿಂದ ಬುದ್ಧಿ, ಬಲ, ಯಶಸ್ಸು, ಧೈರ್ಯ, ಆರೋಗ್ಯ ಎಲ್ಲವೂ ಪ್ರಾಪ್ತಿಯಾಗುವುದಲ್ಲದೆ ಭಯವು ದೂರವಾಗುತ್ತದೆ. ಹನುಮಂತನನ್ನು ಮಾತರಿಶ್ವ ಎಂತಲೂ ಕರೆಯುತ್ತಾರೆ. ಉತ್ತರ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ಎಂಬ ಊರಿನಲ್ಲಿ ಬಹಳ ಪ್ರಸಿದ್ಧವಾದ ಜಾಗೃತವಾದ ಪ್ರಾಣದೇವರ ವಿಶೇಷ ಸನ್ನಿಧಾನವುಳ್ಳ ಈ ಅಡವಿರಾಯನ ದೇವಸ್ಥಾನವು ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಈ ಅಡವಿರಾಯನಿಗೆ ಅಡವಿ ಮುಖ್ಯ ಪ್ರಾಣೇಶನೆಂತಲೂ ಕರೆಯುತ್ತಾರೆ. ಹನುಮನಿಲ್ಲದ ಕೇರಿ ಇಲ್ಲ ಎಂದು ಹೇಳುವಂತೆ ಹನುಮನ ಗುಡಿಯು ಎಲ್ಲ ಊರು ಊರುಗಳಲ್ಲಿ, ಎಲ್ಲ ಕೇರಿ ಕೇರಿಗಳಲ್ಲಿ ಇರುತ್ತದೆ. ಜೀವರಲ್ಲಿ ಉತ್ತಮನೆನಿಸಿಕೊಂಡ ಪ್ರಾಣದೇವರು ಇಲ್ಲದಿದ್ದರೆ ಯಾರೂ ಬದುಕಲಾರರು. ಮನುಷ್ಯನ ದೇಹದಲ್ಲಿ ಪ್ರಾಣದೇವರು ಇರುವವರೆಗೆ ಮನುಷ್ಯ ಬದುಕಿರುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ಜೀವಿಯೂ ಪ್ರಾಣದೇವರನ್ನು ಆರಾಧಿಸಲೇಬೇಕು. ಶ್ರೀ ವ್ಯಾಸರಾಜರು ದೇಶಾದ್ಯಂತ ಸುಮಾರು ಏಳುನೂರ ಮೂವತ್ತೆರಡು ಪ್ರಾಣದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿದ್ದಾರೆ. ಕುಷ್ಟಗಿಯಲ್ಲಿ ನೆಲೆ ನಿಂತ ಅಡವಿರಾಯನು ಸ್ವತಃ ತಾನೇ ಬಂಡೆಯಲ್ಲಿ ಒಡಮೂಡಿದ್ದಾನೆ. ಅಂದರೆ ಈ ಅಡವಿರಾಯನ ಮೂರ್ತಿಯನ್ನು ಯಾರೂ ಕೆತ್ತನೆ ಮಾಡಿದ್ದು ಅಲ್ಲ. ಅಡವಿರಾಯನ ಕ್ಷೇತ್ರವು ತುಂಬ ಜಾಗೃತವಾಗಿದ್ದು ಭಕ್ತಿಯಿಂದ ಬಂದ ಭಕ್ತರನ್ನು ತನ್ನ ಅಭಯಹಸ್ತದಿಂದ ಅನುಗ್ರಹಿಸುತ್ತಿದ್ದಾನೆ. ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸವಿರುವ ಈ ಅಡವಿರಾಯನ ದೇವಸ್ಥಾನವು ಜನರಲ್ಲಿ ಭಕ್ತಿಯನ್ನುಂಟು ಮಾಡುತ್ತದೆ. ಮೊದಲಿಗೆ ಈ ದೇವಸ್ಥಾನವು ಚಿಕ್ಕದಾಗಿತ್ತು. ಈಗ ತುಂಬ ವಿಶಾಲವಾಗಿ ಸುಂದರವಾಗಿ ಕಟ್ಟಿದ್ದಾರೆ. ದೇವಸ್ಥಾನದ ಪ್ರಾಕಾರವು ತುಂಬ ವಿಸ್ತಾರವಾಗಿದ್ದು ಜಾವಳ, ಉಪನಯನ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡಬಹುದಾಗಿದೆ. ದೇವಸ್ಥಾನದ ಹಿಂಬದಿಯಲ್ಲಿ ಸುಂದರವಾದ ಪುಷ್ಕರಣಿ ಇದೆ. ಭಕ್ತಿಯಿಂದ ಅಡವಿರಾಯನ ಸೇವೆಯನ್ನು ಮಾಡಿದರೆ ನಿಶ್ಚಿತವಾಗಿಯೂ ನಾವು ಅಂದುಕೊಂಡ ಕೆಲಸಗಳೆಲ್ಲವೂ ನೆರವೇರುವುದಲ್ಲದೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಈಗ ಅಡವಿರಾಯ ದೇವಸ್ಥಾನದ ಹಿನ್ನೆಲೆಯನ್ನು ತಿಳಿಯೋಣ.
ಹದಿನಾರನೇ ಶತಮಾನದ ಕೊನೆಯಲ್ಲಿ, ಅಂದರೆ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ, ಕುಷ್ಟಗಿ ತಾಲೂಕಿನ ವಜ್ರಬಂಡಿ ಎಂಬ ಗ್ರಾಮದಲ್ಲಿ ಒಂದು ಬ್ರಾಹ್ಮಣ ಮನೆತನದಲ್ಲಿ ಅಪ್ಪಣ್ಣ ಭಟ್ಟ ಎಂಬ ಬ್ರಾಹ್ಮಣರು ತುಂಬ ನಿಷ್ಠೆಯುಳ್ಳವರಾಗಿ, ದೇವರಲ್ಲಿ ಭಕ್ತಿಯುಳ್ಳವರಾಗಿ, ಅವರು ಪ್ರತಿನಿತ್ಯ ಪ್ರಾಣದೇವರ ಪೂಜೆಯನ್ನು ಬಹಳ ನಿಷ್ಠೆಯಿಂದ ಮಾಡುತ್ತಿದ್ದರು. ಒಮ್ಮೆ ಹನುಮಂತನು ಈ ಬ್ರಾಹ್ಮಣನ ಸ್ವಪ್ನದಲ್ಲಿ ಬಂದು ಕುಷ್ಟಗಿಯ ಅಡವಿಯಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಒಂದು ಹುಣಸೆ ಮರದ ಕೆಳಗೆ ಇರುವ ಒಂದು ಹುತ್ತದ ಕೆಳಗೆ ತಾನು ಇರುವುದಾಗಿಯೂ ತನ್ನನ್ನು ಪೂಜಿಸಬೇಕು ಅಂತಲೂ ಸೂಚಿಸುತ್ತಾನೆ. ಅದರಂತೆ ಬ್ರಾಹ್ಮಣನು ಹುತ್ತವನ್ನು ತೆಗೆದು ನೋಡಿದಾಗ ಪ್ರಾಣದೇವರು ಒಡಮೂಡಿದ ಬಂಡೆಗಲ್ಲು ಅವರಿಗೆ ದೊರೆಯುತ್ತದೆ. ಪ್ರಾಣದೇವರ ಸೂಚನೆಯಂತೆ ಅಪ್ಪಣ್ಣ ಭಟ್ಟರು ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಪ್ರತಿನಿತ್ಯ ಪೂಜೆ ಮಾಡಲು ಆರಂಭಿಸುತ್ತಾರೆ. ಈ ಮೂರ್ತಿಯು ಅಡವಿಯಲ್ಲಿ ದೊರೆತಿದ್ದರಿಂದ ಈ ಹನುಮಂತನಿಗೆ ಅಡವಿರಾಯ ಎಂದು ಕರೆಯುತ್ತಾರೆ. ಕೆಲವು ದಿನಗಳ ನಂತರ ಹನುಮನ ಮೂರ್ತಿಯು ಇರುವ ಈ ಬಂಡೆಯಲ್ಲಿ ಹನುಮನ ಬಾಲದ ಕೆಳಗೆ ಗಂಟೆ, ರುದ್ರದೇವರು ಹಾಗೂ ಬಲಬದಿಯಲ್ಲಿ ಮಯೂರವಾಹನ ಗಣೇಶ, ಹನುಮಂತನ ಎರಡೂ ಪಾದದ ಬಳಿ ಎರಡು ಹಂಸ ಪಕ್ಷಿಗಳು ಮೂಡಿದ್ದು ಕಾಣುತ್ತದೆ. ಹನುಮನ ಮೂರ್ತಿಯ ಮೇಲೆ ಶಂಖಚಕ್ರಗಳು ಮೂಡಿವೆ. ಆದ್ದರಿಂದ ವಿಷ್ಣುವಿನ ವಿಶೇಷ ಸನ್ನಿಧಾನವು ಇಲ್ಲಿ ಇದೆ ಎಂದು ಹೇಳಲಾಗುತ್ತದೆ. ಈ ಹನುಮನು ಇರುವ ಈ ಬಂಡೆಯಲ್ಲಿ ರಾಯರ ವೃಂದಾವನ, ರುದ್ರದೇವರ ಲಿಂಗದ ಬಳಿ ನಂದಿಯು ಮೂಡಿಬಂದಿದೆ. ಈ ಅಡವಿರಾಯನು ಮತ್ತೊಮ್ಮೆ ಬ್ರಾಹ್ಮಣರ ಸ್ವಪ್ನದಲ್ಲಿ ಬಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಿಂದ ಹುಣ್ಣಿಮೆಯವರೆಗೆ ತನ್ನ ಜಾತ್ರೆಯನ್ನು ನೆರವೇರಿಸಬೇಕೆಂದು ಹೇಳಿದ್ದರಿಂದ ಇಂದಿನವರೆಗೂ ಈ ಅವಧಿಯಲ್ಲಿ, ಅಂದರೆ ಒಂಬತ್ತು ದಿನಗಳವರೆಗೆ ಅಡವಿರಾಯನ ಜಾತ್ರೆಯನ್ನು ಅಲ್ಲಿಯ ಜನರು ಅತಿ ವಿಜೃಂಭಣೆಯಿಂದ ಜರುಗಿಸುತ್ತಾರೆ. ಈ ಅಡವಿರಾಯನ ದೇವಸ್ಥಾನಕ್ಕೆ ಯಾವ ಊರಿನಿಂದಲಾದರೂ ಸುಲಭವಾಗಿ ತಲುಪಬಹುದಾಗಿದೆ. ಈ ದೇವಸ್ಥಾನಕ್ಕೆ ಬಸ್ಸಿನಿಂದಲೂ ಬರಬಹುದಾಗಿದೆ ಹಾಗೂ ರೈಲಿನಿಂದ ಬರುವುದಾದರೆ ಕೊಪ್ಪಳವರೆಗೆ ರೈಲಿನಿಂದ ಬಂದು ಅಲ್ಲಿಂದ ಬಸ್ ಮೂಲಕ ಅಥವಾ ಖಾಸಗಿ ವಾಹನದ ಮೂಲಕ ಈ ದೇವಸ್ಥಾನಕ್ಕೆ ಬರಬಹುದಾಗಿದೆ. ಕೊಪ್ಪಳದಿಂದ ಕುಷ್ಟಗಿ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿದೆ.
ಸ್ನೇಹಿತರೆ, ಇಂಥ ಮಹಾಮಹಿಮೆಯುಳ್ಳ ಪ್ರಾಣದೇವರ ವಿಶೇಷ ಸನ್ನಿಧಾನವಿರುವ ಶ್ರೀ ಅಡವಿರಾಯನ ದೇವಸ್ಥಾನಕ್ಕೆ ನೀವು ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಿ ದರ್ಶನ ಭಾಗ್ಯ ಪಡೆದು ಅವನ ಅನುಗ್ರಹಕ್ಕೆ ಪಾತ್ರರಾಗಬಹುದಾಗಿದೆ. ಈ ಪ್ರಸಿದ್ಧ ಅಡವಿರಾಯನ ದೇವಸ್ಥಾನದಲ್ಲಿ ವಿಷ್ಣುವಿನ ಸನ್ನಿಧಾನ, ರುದ್ರದೇವರ ಸನ್ನಿಧಾನ, ರಾಯರ ಸನ್ನಿಧಾನ, ಗಣೇಶನ ಸನ್ನಿಧಾನ ಹಾಗೂ ಪಕ್ಕದಲ್ಲಿ ನಾಗರಾಜನ ಸನ್ನಿಧಾನವೂ ಇದೆ.